ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನೇ ಶುರು ಮಾಡ್ತಿದ್ದೀನಿ. ತುಂಬ ದಿನ ಆಯಿತು ಲಾಂಗ್ ವಿಡಿಯೋ ಮಾಡೇ ಇಲ್ಲ. ಲಾಸ್ಟ್ ಟೈಮ್ ಟ್ರಿಪ್ ಹೋದಾಗ ತೊಗೊಂಡು ಬಂದಿರೋಂಥ ಗಿಡ ಇದು. ಅಲ್ಲಿ ಯಾವುದೋ ಒಂದು ಪ್ಲೇಸ್ ನೋಡ್ಬೇಕಂತ ಹೋಗಿದ್ವಿ, ಅಲ್ಲೊಂದು ಮನೆ ಇತ್ತು. ಆ ಮನೆ ಕೆಳಗಡೆ ಸುಮಾರು ಈ ಥರ ಗಿಡಗಳು ಜಾಸ್ತಿನೇ ಹಚ್ಚಿದ್ರು. ಅವ್ರನ್ನ ಕೇಳಿ ತೊಗೊಂಡು ಬಂದಿರೋದು. ಎಷ್ಟು ಚೆನ್ನಾಗಿ ಹೂವು ಬಿಡ್ತಿದೆ ಅಂದರೆ, ಬೆಳಗ್ಗೆ ಎದ್ದು ಈ ಕಡೆ ಬಂದುಬಿಟ್ರೆ ಮೈಂಡ್ ರಿಫ್ರೆಶ್ ಆಗೋಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಈ ವರ್ಷದಲ್ಲಿ ನಾನು ಭಾಳ ರೂಢಿ ಮಾಡ್ಕೊಂಡಿದ್ದು ಅಂದರೆ ಗಿಡಗಳನ್ನು ಹಚ್ಚೋದು. ಅದ್ರ ಮೇಲೆ ಪ್ರೀತಿನೇ ಜಾಸ್ತಿ ಆಗೋಗ್ಬಿಟ್ಟಿದೆ. ಎಲ್ಲಿ ನೋಡಿದರೂ ಗಿಡಗಳನ್ನು ಇಟ್ಟಿರ್ತೀನಿ. ನಿಜವಾಗ್ಲೂ ಮನೆ ವಾತಾವರಣನೇ ಚೇಂಜ್ ಆಗೋಗುತ್ತೆ ಅಲ್ಲಿ ಏನಾದರೂ ಒಂದೋ ಎರಡೋ ಗಿಡ ಇಟ್ಟಿದ್ದೀವಿ ಅಂದರೆ. ಇದು ಕೂಡ ಅಷ್ಟೇ, ರೀಸೆಂಟಾಗಿ ತೊಗೊಂಡು ಬಂದು ಹಾಲಲ್ಲಿ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗ್ತಿದೆ. ಕಿಚನಲ್ಲೂ ಕೂಡ ಕೆಲವೊಂದು ಕಡೆ ಹ್ಯಾಂಗ್ ಮಾಡಿದ್ದೀನಿ. ಬೆಳಗ್ಗೆ ಎಂದಿನಂತೆ ಬೇಗ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಊಟಕ್ಕೆ ಬಂದು ರೊಟ್ಟಿ, ಅಲಸಂದಿ ಕಾಳು ಪಲ್ಯ ಹಾಗೆ ಹಾಗಲಕಾಯಿ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ರಾತ್ರಿಯೇ ಕಾಳನ್ನು ನೆನೆ ಹಾಕಿದ್ದೆ. ಬೆಳಗ್ಗೆ 1 ಅಥವಾ 2 ವಿಸಿಲ್ ತೊಗೊಂಬಿಟ್ರೆ ನಮಗೆ ಕಾಳು ಮಾಡ್ಕೋಬೋದು ಅಂತ ಹೇಳಿ. ನೆನೆ ಹಾಕಿಲ್ಲ ಅಂದರೆ ಬೆಳಗ್ಗೆ ಒಂದು 4ರಿಂದ 5 ವಿಸಿಲ್ ತೊಗೋಬೇಕಾಗತ್ತೆ. ಹಾಗೆ ಅಷ್ಟೊಂದು ಬೇಗ ಬೇಯೋದೇ ಇಲ್ಲ. ನೈಟ್ ನೆನೆ ಹಾಕಿಬಿಟ್ರೇ ತುಂಬ ಚೆನ್ನಾಗಿ ಬೆಳಗ್ಗೆ ನಮಗೆ ಕಾಳು ಮಾಡೋದಕ್ಕೆ ಈಸಿ ಆಗುತ್ತೆ. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಚಟ್ನಿನ ಮಾಡ್ಕೊಳ್ತಿದ್ದೀನಿ. ಇದು ಅವಾಗವಾಗ ಮಾಡ್ತಾನೆ ಇರ್ತೀನಿ. ವಾರದಲ್ಲಿ ಒಂದು ಸಾರಿ ಎರಡು ಸಾರಿ ಅಂತೂ ಕಂಪಲ್ಸರಿ ಇದ್ದಿದ್ದೆ. ಇತ್ತೀಚೆಗೆ ವೈಶುಗೆ ತುಂಬ ಇಷ್ಟ ಆಗೋಗಿದೆ ಕೆಂಪು ಮೆಣಸಿನ್ಕಾಯಿ ಚಟ್ನಿ. ಅವಳು ಮನೆಯಲ್ಲೂ ಇಷ್ಟಪಟ್ಟು ತಿಂತಾಳೆ, ಹಾಗೆ ಸ್ಕೂಲಿಗೆ ಕೂಡ ತೊಗೊಂಡು ಹೋಗ್ತಾ ಇರ್ತಾಳೆ. ರೆಗ್ಯುಲರಾಗಿ ನಾವು ಯಾವುದಾದ್ರೂ ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ಮಕ್ಕಳಿಗೆ ಅದು ರುಚಿ ಇತ್ತು ಅಂದರೆ ಇಷ್ಟ ಆಗುತ್ತೆ. ಏನು ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡ್ಕೋಣ ಅಂತ ಹೇಳ್ಬಿಟ್ಟು ನೈಟ್ ಟೈಮಲ್ಲಿನೇ ನಾನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಬೆಳಿಗ್ಗೆ ರೊಟ್ಟಿ ಪಲ್ಯ ಮಾಡಬೇಕು ಅಂತಂದಾಗ ನಮ್ಗೆ ಟೈಮ್ ಸ್ವಲ್ಪ ಜಾಸ್ತಿನೇ ಬೇಕು. ಇದ್ರ ಮಧ್ಯದಲ್ಲಿ ಮಕ್ಕಳನ್ನ ಎಬ್ಬಿಸಿ ಅವರನ್ನು ರೆಡಿ ಮಾಡಬೇಕು. ಅವ್ರನ್ನ ಎಬ್ಬಿಸೋದೇ ಒಂದು ದೊಡ್ಡ ಟಾಸ್ಕು. ಬೆಳಗ್ಗೆ ಬೇಗ ಹೇಳೋದೇ ಇಲ್ಲ, ಚಳಿ ಬೇರೆ ಇರುತ್ತೆ. ಹಾಗಾಗಿ ನೈಟೇ ಏನು ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಸೊ ಅದೇ ಥರನೇ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ನನಗೆ ಮಾಡೋದಕ್ಕೂ ಈಸಿ ಆಗುತ್ತೆ, ಮಕ್ಕಳನ್ನ ರೆಡಿ ಮಾಡೋದಕ್ಕೂ ಸ್ವಲ್ಪ ಟೈಮ್ ಸಿಗುತ್ತೆ ಅಂತ ಹೇಳಿ. ವೈಶು ಏನೋ ಈಗ ಆಲ್ರೆಡಿ ಸ್ವಲ್ಪ ದೊಡ್ಡವಳಾಗಿದ್ದಾಳೆ. ಒಂದು ಸರಿ ಎರಡು ಸರಿ ಕರೆದ್ಬಿಟ್ರೆ ಎದ್ದು ಬಂದುಬಿಡ್ತಾಳೆ. ಬಟ್ ವೈಭವ್ ಹಂಗಲ್ಲ, ಅವನನ್ನು ಎಬ್ಸೋದೇ ನಾನು ಕೂಡ ಅವನ ಜೊತೆ ಸೇರಿ ಡ್ರಾಮಾ ಮಾಡ್ಬೇಕು ಬೆಳಗ್ಗೆ. ಯಾಕಂದರೆ ಹಳದಕ್ಕೆ ನಿಂತ್ಬಿಡ್ತಾನೆ ಅವನು. ಇಲ್ಲಿ ಮೆಣಸಿನ್ಕಾಯಿ ಹುರಿದಿರೋದು ಏನಿದೆ ಅಲ್ಲ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನ ಇವಾಗ ಮಿಕ್ಸಿ ಮಾಡ್ಕೊತಿದ್ದೀನಿ. ಅಮ್ಮ ಇದನ್ನು ಗುಂಡಿಗೆ ರುಬ್ಬೋರು, ಎಷ್ಟೊಂದು ರುಚಿ. ಲಾಸ್ಟಿಗೆ ಒಂದು ರೊಟ್ಟಿನೋ ಹಾಕ್ಬಿಟ್ಟು ರುಬ್ಬಿ ಕೊಡೋರು. ಆಹಾ, ನಿಜವಾಗ್ಲೂ ಅದನ್ನೆಲ್ಲ ನೆನ್ಪು ಮಾಡಿಕೊಂಡ್ರೆ ಇವಾಗಿನ ಯಾವ ಊಟನೂ ಅದ್ರ ಮುಂದೆ ಸೊನ್ನೆ ಅಂತಲೇ ಹೇಳ್ಬೋದು. ಅಂಥ ರುಚಿ ಇರೋದು ಅಮ್ಮನ ಕೈಯಲ್ಲಿ ಅಡುಗೆ. ಅದೆಲ್ಲನೂ ನಿಜ ಮದುವೆ ಮಾಡ್ಕೊಂಡಿಂದ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ. ಕೇಳಿದರೆ ಅವ್ರು ಹೇಳ್ತಾರೆ, ನಿಮ್ಮ ಕೈಯಲ್ಲಿ ಅಡುಗೆ ನಾನು ಮಿಸ್ ಮಾಡ್ಕೊತಿದ್ದೀನಿ ಅಂತ ಅಮ್ಮ ನನಗೆ ಹೇಳ್ತಾ ಇರ್ತಾರೆ. ಅದೇ ಪ್ಯಾನಲ್ಲಿನೇ ನಾನು ಹಾಗಲಕಾಯಿನ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಹಾಗಲಕಾಯಿ ಕಹಿ ಇದ್ದರೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಇವಾಗಿಂದನೇ ಅದನ್ನು ಕಲಿಸ್ಬೇಕು. ಮಾರ್ನಿಂಗ್ ಟೈಮಲ್ಲಿ ನಾನು ಏನೇನು ಮಾಡಿರ್ತೀನೋ ಅದೆಲ್ಲನೂ ಕಂಪ್ಲೀಟಾಗಿ ಮಕ್ಕಳು ತಿನ್ನಿಸಿನೇ ನಾನು ಸ್ಕೂಲಿಗೆ ಕಳಿಸೋದು.
ಚೋ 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 ವೈಭವ್ ಕುರಿಯೋ ಬಂತಲೆ ಬಂತಲೆ ನಾಯಿ ಚೋ ಹಿಂಗೆ ಮಾಡ್ತಿದ್ನಾ ಕಲೆ ಆಗ್ತಿರ್ಬೇಕಾದ್ರೆ? ಹಾ, ಹಿಂಗೆ ಮಾಡ್ತಿದ್ನಾ? ಚೋ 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 ನಾನ್ ಮಾ ಯಾಡಂತೆ ಯಾಡ ಬಾಬಾ ಹೋಗೋಣ. ಅಲ್ಲಿ ನೋಡು ವೈಭವ್, ಟೈಮ್ 7:20 ಮಾ. ಜಲ್ದಿ ಹೋಗಿ.
ಕಾಳು ಪಲ್ಯ ಮಾಡೋದಕ್ಕೋಸ್ಕರ ನಾನಿಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ ಹಾಗೆ ಈರುಳ್ಳಿ, ಸ್ವಲ್ಪ ಹಸಿ ಅರಿಶಿಣನ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಮೆಂತ್ಯ ಸೊಪ್ಪನ್ನು ಹಾಕ್ತಿದ್ದೀನಿ. ಕಾಳಿಗೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕಾಳಂತೂ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ವಾರದಲ್ಲಿ ಒಂದು 2 ಸರಿ 3 ಸರಿ ಯಾವಾಗ ಯಾವಾಗೆಲ್ಲ ಮಾಡೋದಕ್ಕಾಗುತ್ತೋ ನಾನು ಅವಾಗ ಕಾಳನ್ನು ಮಾಡ್ತಾನೆ ಇರ್ತೀನಿ. ಯಾಕಂದರೆ ನಾವು ಕೊಡುವಂಥ ಊಟ ಏನಿರುತ್ತೆ ಅದು ಪ್ರೋಟೀನ್ಸು ವಿಟಮಿನ್ಸಿಂದನೇ ಕೂಡಿರಬೇಕು. ಅವಾಗೇ ಮಕ್ಕಳು ತುಂಬಾ ದಷ್ಟಪುಷ್ಟವಾಗಿ ಬೆಳೀತಾರೆ. ಓದೋದ್ರಲ್ಲಿ, ಬರೆಯೋದ್ರಲ್ಲಿ, ಆಡೋದ್ರಲ್ಲಿ, ಪ್ರತಿಯೊಂದದ್ರಲ್ಲಿನೇ ಆ್ಯಕ್ಟಿವ್ ಆಗಿರ್ತಾರೆ. ಇಲ್ಲಾಂದರೆ ತುಂಬಾ ಕಷ್ಟ ಈಗಿನ ಹೊರಗಡೆ ಫುಡ್ಡು. ನಿಜ ಒಂದೊಂದು ಸರಿ ಸೋಷಲ್ ಮೀಡಿಯಾ ನೋಡ್ಬಿಟ್ರಂತೂ ಏನು ತಿನ್ನೋದು ಏನು ಕೊಡೋದು ಅಂತ ಅನಿಸುತ್ತೆ. ಯಾವುದ್ರಲ್ಲಿ ನೋಡಿದರೂ ಕೆಮಿಕಲ್ ಇರುತ್ತೆ. ಯಾವುದು ನೋಡಿದ್ರೂ ಈ ಫುಡ್ ಚೆನ್ನಾಗಿಲ್ಲ, ಇದನ್ನು ಕೊಡಬಾರ್ದು, ಅದನ್ನು ಕೊಡಬಾರ್ದು ಅಂತ ಹೇಳ್ಬಿಟ್ಟು ದಿನಾ ಪೇಪರಲ್ಲಾಯಿತು, ಟಿವಿಯಲ್ಲಾಯಿತು, ವೀಡಿಯೋಸಲ್ಲೇ ಆಯಿತು ನೋಡ್ತಾನೆ ಇರ್ತೀವಿ. ನಿಜವಾಗ್ಲೂ ನನಗೆ ಇತ್ತೀಚೆಗೆ ಒಂದು ಒಳ್ಳೆ ಕಂಫರ್ಟೇಬಲ್ ಫುಡ್ಡು, ಇದನ್ನು ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ರೆಗ್ಯುಲರ್ ಆಗಿ ಫಾಲೋ ಮಾಡ್ತಿರೋ ಫುಡ್ ಅಂತಲೇ ಹೇಳ್ಬೋದು. ಇದರಿಂದ ನನಗೆ ನಿಜ ಯೂಟ್ಯೂಬಲ್ಲಿ ನನಗೆ ಸಕ್ಸಸ್ ಅನ್ನೋದು ಸಿಕ್ಕಿಲ್ಲ, ಬಟ್ ನನ್ನ ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ತುಂಬಾ ಸಕ್ಸಸ್ ಆಗಿದ್ದೀನಿ.
ಹ್ಮ್. ಸೆವೆನ್ ಇಂದನಾ?
ನಾನು ಒಂದು 2-3 ವರ್ಷದಿಂದನೂ ನಾನು ನಿರಂತರವಾಗಿ ಇದನ್ನೇ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳು ತುಂಬ ಹೆಲ್ತಿಯಾಗಿದ್ದಾರೆ, ಹಾಸ್ಪಿಟ್ಲ್ ಅನ್ನೋ ಮಾತೇ ಇಲ್ಲ.
ಹ್ಮ್.
ತುಂಬ ಚೆನ್ನಾಗಿ ಅವರು ಆರೋಗ್ಯದಲ್ಲಿ ನಾನು ಬದಲಾವಣೆ ನೋಡ್ತಿದ್ದೀನಿ. ಇದಕ್ಕೂ ಮುಂಚೆ ಕೂಡ ನಾನೇ ಅದನ್ನೆಲ್ಲ ನೋಡ್ತಾ ಇದ್ದಿದ್ದು, ಇವಾಗ ಕೂಡ ನಾನೇ. ಬಟ್ ಅದಕ್ಕೆ ಕಾರಣ ಬಂದು ಅವಾಗಿನ ಊಟ ಆಗಿತ್ತು.
ಬೇಗ ಆಗೋ ಥರನೇ ಮಾಡ್ಕೊಳ್ತಾ ಇದ್ದೆ. ಯಾವಾಗಲೂ ಟಿಫನ್ ಐಟಮ್ ಜಾಸ್ತಿ ಮಾಡ್ತಾ ಇದ್ದೆ. ಸೊ ಎಲ್ಲನೂ ಬದಲಾವಣೆ ಮಾಡ್ಕೊಂಡ್ಮೇಲೆ ಆರೋಗ್ಯ ತುಂಬಾ ಬದಲಾವಣೆ ಆಗಿದೆ. ಇನ್ನು ನಾನು ಮುಂಚೆ ಸ್ವಲ್ಪ ವೇಟ್ ಇದ್ದೆ, ಇವಾಗ ಕೂಡ ನನ್ನ ವೇಟಲ್ಲಿ ಕೂಡ ಬದಲಾವಣೆ ಆಗಿದೆ. ನಾನು ಡಯಟ್ ಮಾಡಬೇಕು, ಬೇರೆ ಥರ ಫುಡ್ ತೊಗೋಬೇಕು ಅಂತ ಆಲೋಚನೆ ಬರ್ತಾಯಿತ್ತು. ಯಾವಾಗ ಈ ರೊಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನೋ ನಾನು ಮತ್ತೆ ಮೊದಲಿನ ಸೈಜಿಗೆ ಬಂದಿದ್ದೀನಿ. ಏನೂ ಇದರಲ್ಲಿ ನಾನು ಬಿಟ್ಟಿಲ್ಲ, ಹೊಟ್ಟೆ ತುಂಬ ಊಟ ಮಾಡ್ತೀನಿ, 3 ಟೈಮ್ ಊಟ ಮಾಡ್ತೀನಿ. ಬಟ್ ಫ್ಯಾಟ್ನೆಸ್ಸು, ಕೊಲೆಸ್ಟ್ರಾಲ್ ಅನ್ನೋದು ಯಾವುದೇ ರೀತಿ ಊಟದಲ್ಲಿ ಇಲ್ಲ. ಹಾಗಾಗಿನೇ ತುಂಬ ಹೆಲ್ತಿಯಾಗಿರೋದು, ಫಿಟ್ ಆ್ಯಂಡ್ ಫೈನ್ ಅಂತಲೇ ಹೇಳ್ಬೋದು. ಹಾಗಲಕಾಯಿ ಫ್ರೈ ಆಗಿದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ತಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ನಿಂಬೆ ರಸ ಹಾಕಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾವು ಇದನ್ನು ಹಾಗೆ ಕೂಡ ತಿನ್ಬೋದು. ನಾನಂತೂ ಇದು ಆರೋಗ್ಯಕ್ಕೆ ಚೆನ್ನಾಗಿರುತ್ತೆ, ಇದು ಒಳ್ಳೆಯದು ಅಂದ್ಬಿಟ್ರೆ ಅದು ಏನಾದರೂ ಆಗಿರಲಿ ಕಂಪಲ್ಸರಿ ತಿಂದೇ ತಿಂತೀನಿ, ಅದನ್ನು ಬಿಡೋ ಮಾತೇ ಇಲ್ಲ. ಇನ್ನು ಮಕ್ಳಿಗೆ ಕೂಡ ನಾನು ತಿನ್ನಿಸ್ತೀನಿ. ಸೆಂಟಿಮೆಂಟ್ ಆಗಿ ಕೂಡ ಮಾತಾಡ್ಬಿಟ್ಟು ವೈಶು ಏನೋ ತಿನ್ನೋದನ್ನು ಕಲ್ತಿದ್ದಾಳೆ, ವೈಭವ್ಗೆ ಸ್ವಲ್ಪ ಸೆಂಟಿಮೆಂಟ್ ಹಾಗೆ ಹೇಳ್ಬಿಟ್ಟು ನಾನು ತಿನ್ನಿಸ್ತೀನಿ. ಅವನು ಬೆಳಗ್ಗೆ ಊಟ ಮಾಡೋದ್ರಲ್ಲಿ ಒಂದು ಸ್ವಲ್ಪನಾದರೂ ತಿನ್ನಿಸ್ಬಿಟ್ಟೆ ಕಳಿಸೋದು. ಇನ್ನು ಹಸ್ಬೆಂಡೇ ಬ್ಯಾಕ್ ಬೋನ್ ಇದಕ್ಕೆ, ಯಾಕಂದರೆ ನಾನೇನೋ ಅಡುಗೆ ಮನೇಲಿ ಇದನ್ನೆಲ್ಲ ಮಾಡ್ಕೊಂಬಿಟ್ಟಿರ್ತೀನಿ, ತಿನ್ನಿಸೋದು ಅವರೇನೆ ಆಲ್ಮೋಸ್ಟು. ಸೊ ಹಾಗಾಗಿ ಅವರು ಕೂಡ ಅಷ್ಟೇ ತುಂಬ ಪೇಷನ್ಸಿಂದ ಇದು ನಮ್ಮ ಕೆಲಸ ಅಂತ ಅಂದ್ಕೊಂಬಿಟ್ಟಿದ್ದೀವಿ. ಬೆಳಗ್ಗೆ ನಾನು ಈ ಥರ ಅಡುಗೆ ಮಾಡ್ತೀನಿ, ನೀವು ಅದನ್ನು ಕಂಪ್ಲೀಟಾಗಿ ತಿನ್ನಿಸ್ಬೇಕು. ಇವಾಗ ನಮ್ಮ ಕಣ್ಣು ಮುಂದೆ ಇರೋ ಅತೀ ದೊಡ್ಡ ಆಸೆ ಅಂದ್ರೇ ನನ್ನ ಕನಸು ಅಂತಲೇ ಹೇಳ್ಬೋದು. ನನಗೆ ಮಕ್ಕಳು ತುಂಬ ಚೆನ್ನಾಗಿ, ತುಂಬ ಹೆಲ್ತಿಯಾಗಿ ಅವರು ಬೆಳಿಬೇಕು, ಒಂದು ಒಳ್ಳೆ ಅವ್ರಿಗೆ ಎಜುಕೇಷನ್ ಕೊಡಿಸ್ಬೇಕು, ಈ ಎರಡೇ ನನ್ನ ಗುರಿ ಇರೋದು. ಹಾಗಾಗಿ ನಾನು ಅದ್ರ ಕಡೆನೇ ಜಾಸ್ತಿ ಫೋಕಸ್ ಮಾಡ್ತೀನಿ. ನನ್ನ ಮಕ್ಕಳು ಕೂಡ ಅಷ್ಟೇ, ನಾನು ಏನೇ ಮಾಡಿದರೂ ಕೂಡ ತುಂಬ ಪ್ರೀತಿಯಿಂದನೇ ತಿಂದು ಹೋಗ್ತಾರೆ. ಇದು ಬೇಡ ಅದು ಬೇಡ ಅಂತ ಮಕ್ಕಳು ಹೇಳೋದೇ ಇಲ್ಲ. ಸೊ ಇವತ್ತಿನ ಬೆಳಗ್ಗೆ ಊಟಕ್ಕೆ ರೆಡಿಯಾಗಿರುವಂಥ ವೆಜಿಟೇಬಲ್ಸು ಹಾಗಲಕಾಯಿ ಫ್ರೈ ಖಂಡಿತ ಟ್ರೈ ಮಾಡಿ, ಚೆನ್ನಾಗಿ ಹುರಿದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮುಲ್ಲಂಗಿ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆ ಅಲಸಂದಿ ಕಾಳು ಪಲ್ಯ, ಹಾಗೆ ಕೆಂಪು ಚಟ್ನಿ, ವೆಜಿಟೇಬಲ್, ಕೊನೆಯದಾಗಿ ಮೊಸರು. ಈ ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಮೊಸರನ್ನ ಕಡಿಮೆ ಅಂತಲೇ ಹೇಳ್ಬೋದು, ಇಲ್ಲಾಂದರೆ ರೆಗ್ಯುಲರ್ ಆಗಿದ್ದೇ ಇರುತ್ತೆ. ನಾನು ಇಷ್ಟೆಲ್ಲ ಮಾಡಿದ ಮೇಲೆ ಏನೋ ಒಂದು ಮಿಸ್ ಆಗ್ತಾಯಿತ್ತು, ಏನು ಮಾಡಿಲ್ಲ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಕೊನೆಯದಾಗಿ ಫ್ರೂಟ್ ಕಟ್ ಮಾಡಿದೆ. ಸೊ ಸ್ವಲ್ಪ ಕೋಲ್ಡ್ ಇತ್ತದು, ಮಕ್ಕಳು ಅದನ್ನು ತಿನ್ನಲೇ ಇಲ್ಲ, ಯಾಕಂದರೆ ತಣ್ಣಗೆ ಜಾಸ್ತಿನೇ ಇತ್ತು. ನಾನು ಎದ್ದ ತಕ್ಷಣವೇ ಫ್ರೂಟ್
ಬಾಯಾಗ ಹಲ್ಲದವಲ್ರಿ?
ಅಲ್ಲ, ಇವತ್ತೇನ್ ನಿಮ್ ಮಗಳು ಚೇಂಜ್ ಮಾಡ್ಬಿಟ್ರಿ ಬಾತ್ರೂಮ್ಲಿಂದ ಹೊರ ಕರ್ಕೊಂಬರತ್ಲೆ.
ತೆಗಿಬೇಕಿತ್ತು, ತೆಗ್ದಿರಲಿಲ್ಲ.
ಬಾಯಾಗ ಹಲ್ಲದವಲ್ರಿ? ಇವ್ರಿಗ ತಲಿ ಕೈ ಇಟ್ಕೊಂಡ್ ಕೂತ್ಕೊಂಡ್ರ ನೋಡ್ರಿ ನಿನ್ ಮಗ ರೀ.
ಎದಕ್ ಮಾ ಸಕ್ರಿ? ಆ
ಅದನ್ನ ಮನೆ ತರ ಅಲ್ಲೇ ಮಾತಾಡ್ಕೊಂಡು ಕೂತ್ರಿ.
ಆಯ್ತು, ನೀವು ತಿನ್ರಿ, ಬಾಯಿ ತೆಗೀರಿ.
ಆ ಮಾಡ್ರಿ, ಬಾಯ್ ದೊಡ್ಡದ್ ಮಾಡ್ರಿ ಸ್ವಲ್ಪ.
ಹಾ, ತಿನ್ರಿ.
ನುಂಗ್ರಿ.
ವೈಶು ಬುಡಮ್ಮ, ಅದು ಇಷ್ಟ ಇಲ್ಲ ಅಂದ್ಮೇಲೆ ಬಿಟ್ಬಿಡಂದ.
ಆ.
ಏ, ನಾವೊಬ್ರೇ ಮಾತಾಡ್ತೇವ್ರಿ, ಅವ್ರಿಗೆ ಯಾಕೆ ಮಾತಾಡೋಣ ನಾವು ನಿಮಗೆ?
ಆ, ನಾವಿಬ್ರು ಮಾತಾಡ್ತೀವಿ.
ಇಬ್ಬರದು ಊಟ ಮುಗ್ತದೆ. ನಾನಿಲ್ಲಿ ಬಾಕ್ಸ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹೇಳ್ದಂಗೆ ವೈಶುಗೆ ತುಂಬಾ ಇಷ್ಟ ಆಗುತ್ತೆ ಕೆಂಪು ಚಟ್ನಿ, ಅದನ್ನು ಕೇಳ್ಬಿಟ್ಟೆ ಹಾಕ್ಸ್ಕೊಂಡು ಹೋಗ್ತಾಳೆ. ಸ್ನ್ಯಾಕ್ಸಿಗೆ ಬಂದು ನಾನಿಲ್ಲಿ ಗ್ರೇಪ್ಸ್, ಬ್ಲ್ಯಾಕ್ ಗ್ರೇಪ್ಸ್ನ ಕೊಡ್ತಾಯಿದ್ದೀನಿ. ಇನ್ನು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಬಂದಮೇಲೆ ನಿಧಾನವಾಗಿ ಆರಾಮಾಗಿ ಮಿಕ್ಕಿರುವಂಥ ಕೆಲಸನ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಅವರು ಹೋಗೋ ಒಂದು ಅರ್ಧ ಗಂಟೆ ಏನಿರುತ್ತೆ ಅದಂತೂ ತುಂಬಾ ಗಡಿಬಿಡಿ. ಯಾಕಂದರೆ ತಿನ್ನೋದ್ರಲ್ಲಿ ಲೇಟ್ ಮಾಡಿದ್ರಾ ಅಥವಾ ಶೂ ಹಾಕ್ಕೊಳ್ಳೋದು, ಬ್ಯಾಗ್ ನೋಡ್ಕೊಳ್ಳೋದು, ಆ ಟೈಮಲ್ಲಿನೇ ಕೆಲವೊಂದು ಬುಕ್ಕಗಳನ್ನೇ ಇಟ್ಕೊಂಡಿರಲ್ಲ. ಅವಾಗ ಅರ್ಜೆಂಟಲ್ಲಿ ಎದ್ಬಿಟ್ಟು ಈ ಬುಕ್ಕ ಮರ್ತಿದ್ದೀನಿ, ಅವ್ನು ಸೀಸ್ ಪೆನ್ಸಿಲ್ ಇಲ್ಲ, ಎರೇಸರ್ ಇಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಸೊ ನಿಜವಾಗ್ಲೂ ಅವಾಗ ಓಡಾಡೋದನ್ನ ಏನಾದರೂ ವೀಡಿಯೋ ಮಾಡಿಬಿಟ್ರೆ ಎಷ್ಟು ಜನ ನಗ್ತಾರೋ ಗೊತ್ತಿಲ್ಲ ಅನ್ಸುತ್ತೆ. ಅಂಥ ಬರೀ ಕಾಲಿಗೆ ಒಂದು ಸೆಕೆಂಡು ಕೂಡ ಪುರ್ಸತ್ರಿ. ಯಾಕಂದರೆ ಆಯ್ತೇನೋ, ತಿಂದೇನೋ, ನೀರು ಕುಡ್ದಿಯಾ, ಶೂ ಹಾಕ್ಕೊಂಡಿಯಾ, ಸಾಕ್ಸ್ ಹಾಕ್ಕೊಂಡಿಯಾ, ಎಲ್ಲನೂ ಬಾಯಿ ನಾನ್ ಸ್ಟಾಪಾಗಿ ಕೆಲಸ. ಅವ್ರು ಹೋದ್ಮೇಲೆ ನಿಜವಾಗ್ಲೂ ಬಾಯಿ ಕೆಲಸನೇ ಇಲ್ಲ. ಮಕ್ಕಳು ಹೋದ್ಮೇಲೆ 4 ಗಂಟೆವರೆಗೂ ಆರಾಮಾಗಿರ್ಬೋದು. ನಾನಿಲ್ಲಿ ಮಿಕ್ಕಿರುವಂಥ ರೊಟ್ಟಿ ಎಲ್ಲ ಏನಿರುತ್ತೆ ಸೊ ಅದನ್ನ ಮಾಡ್ಕೊಳ್ತಿದ್ದೀನಿ. ಏನೋ ಮಾತಾಡ್ತಾ ಬಂದರು ಹಸ್ಬೆಂಡ್ ಕೂಡ, ಯಾಕೆಂದರೆ ಒಬ್ಬಳೇ ಆಗ್ಬಿಡ್ತೀನಿ. ಒಂದು ಮುಕ್ಕಾಲು ಗಂಟೆ ಒಂದು ಗಂಟೆ ಆಗುತ್ತೆ ಎಲ್ಲ ರೊಟ್ಟಿ ಮಾಡಿ ನಾನು ತೆಗೆಯೋಷ್ಟೊತ್ತಿಗೆ. ಸೊ ಕೆಲವೊಂದು ಸರಿ ಫ್ರೀ ಇದ್ದಾಗ ಅವರು ಕೂಡ ಬಂದು ಏನಾದರೂ ಮಾತಾಡ್ತಾ ಆ ಟೈಮ್ ಕಳೀತಾರೆ. ನಾನು ಎಷ್ಟೋ ಸರಿ ಹೇಳ್ತಾ ಇರ್ತೀನಿ, ನಾನು ಮಾಡಿದ ತಕ್ಷಣ ನೀವು ಬಿಸಿ ಬಿಸಿ ರೊಟ್ಟಿ ತಿಂದ್ಬಿಡ್ರಿ ಅಂತ ಹೇಳಿ, ಬಟ್ ಅವ್ರ ಜೊತೆಗೆ ತಿನ್ನೋಣ ಅಂತ ಹೇಳಿ ವೇಟ್ ಮಾಡ್ತಾ ಇರ್ತಾರೆ. ಇಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆ ಅಲ್ವಾ, ಮಾಡಿಬಿಡು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು, ಇಬ್ಬರು ಒಟ್ಟಿಗೆ ಕೂತ್ಕೊಂಡು ತಿನ್ನೋಣ ಅಂತ ಹೇಳಿ. ಸೊ ನಾನು ಜಾಸ್ತಿನೇ ಮಾಡ್ಕೊಂಬಿಡ್ತೀನಿ, ಮಧ್ಯಾಹ್ನಕ್ಕಾಗೋಷ್ಟು, ಮಿಕ್ಕಿದ್ರೆ ರಾತ್ರಿ ಕೂಡ ತಿನ್ನೋಷ್ಟು ರೊಟ್ಟಿ ಮಾಡಿರ್ತೀನಿ. ವೈಭವ್ಗಂತೂ ಪುಡಿ ಇತ್ತು ಅಂದರೆ ರೊಟ್ಟಿ ಆಗಿರಲಿ ಚಪಾತಿ ಆಗಿರಲಿ ನಾವು ಎಷ್ಟು ಸಾರಿ ಕೊಟ್ಟರು ಅವನು ಬೇಡ ಅಂತ ಹೇಳೋದೇ ಇಲ್ಲ, ಅಷ್ಟೊಂದು ಇಷ್ಟ ಅವನಿಗೆ. ಸೊ ಫೈನಲ್ಲಾಗಿ ರೊಟ್ಟಿ ಕೂಡ ಮಾಡಿಕೊಂಡೆ ನೋಡಿ, ರೊಟ್ಟಿ ರೆಡಿ ಆಯಿತು. ಹಾಗೆ ಹಸ್ಬೆಂಡ್ಗೆ ಪ್ಲೇಟ್ ಕೂಡ ಹಚ್ಚಿದ್ದೀನಿ. ಇವತ್ತಿನ ಊಟ ಸಿಂಪಲ್ ಆ್ಯಂಡ್ ಹೆಲ್ತಿ ಅಂತಲೇ ಹೇಳ್ಬೋದು. ಇನ್ನು ಊಟ ಮುಗಿಸ್ಕೊಂಡ್ಮೇಲೆ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಇದನ್ನು ಮಾಡೋದಕ್ಕೇ ಬೇಜಾರು. ಅಡುಗೆ ಎಲ್ಲ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಇದನ್ನು ಕ್ಲೀನ್ ಮಾಡೋದಕ್ಕೇ ಎಷ್ಟೊಂದು ಟೈಮ್ ತಗೊಳತ್ತೆ. ಹಿಟ್ಟೆಲ್ಲ ಹೋಗಿರುತ್ತೆ, ಅದು ಕಂಪ್ಲೀಟಾಗಿ ಕ್ಲೀನ್ ಆಗಬೇಕು, ಸ್ವಲ್ಪ ಕೂಡ ಮಿಕ್ಕಿರಬಾರ್ದು, ಆ ಜಾಗದಲ್ಲಿ ಯಾವುದೇ ಗಲೀಜಿರಬಾರ್ದು. ಅದೇನೋ ಗೊತ್ತಿಲ್ಲ, ಕಿಚನ್ ಅಂದ ತಕ್ಷಣ ನೋಡಿದ ತಕ್ಷಣ ಮನ್ಸಿಗೆ ಖುಷಿ ಆಗ್ಬೇಕು. ಯಾಕಂದರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಕಿಚನಲ್ಲೇ ಆಗಿರೋದ್ರಿಂದ ಅತಿ ಹೆಚ್ಚು ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ನೀವು ನನ್ನ ಗ್ಯಾಸ್ ಸ್ಟವ್ ನೋಡಿದರೆ ಗೊತ್ತಾಗುತ್ತೆ, ಸುಮಾರು ಒಂದು 7-8 8 ವರ್ಷ ಮೇಲೇ ಆಯಿತು ನಾನು ಇದನ್ನು ತೊಗೊಂಡು. ಇವತ್ತಿಗೂ ಅದ್ರ ಮೇಲೆ ಮಾರ್ಕ್ ಇಲ್ಲ. ಅಂದರೆ ಈ ಸ್ಕ್ರಬ್ ತೊಗೊಂಡು ತಿಕ್ಕೋದಾಯಿತು ಅದನ್ನು. ಏಕೆಂದರೆ ಹಸ್ಬೆಂಡ್ಗೆ ಅದೊಂದು ನನ್ನ ಮೇಲೆ ಭಾಳನೇ ಖುಷಿ ಇರೋದು. ಏನಾದರೂ ತೊಗೊಂಡಿದ್ದೀನಿ ಅಂದ ತಕ್ಷಣ ಅವ್ರು ಬೇಡ ಅಂತ ಹೇಳೋದೇ ಇಲ್ಲ. ಇಲ್ಲ ಸ್ವಲ್ಪ ಕಾಸ್ಟ್ಲಿ ತೊಗೊಳ್ತೀನಿ ಅಂದರೂ ಅದನ್ನು ಬೇಡ ಅಂತ ಹೇಳಲ್ಲ. ಕಾರಣ ಇಷ್ಟೇ, ಏನೇ ತೊಗೊಂಡ್ರು ಕೂಡ ಅದನ್ನು ಭಾಳ ಪ್ರೀತಿಯಿಂದ ಅಷ್ಟೇ, ಅದು ಮೊದಲು ತೊಗೊಂಡಾಗ ಹೇಗಿರುತ್ತೋ ಅದು ನಾವು 10 ವರ್ಷ ಬಿಟ್ಟು ನೋಡಿದರೂ ಹಾಗೆ ಇರುತ್ತೆ ಅಂತ ಹೇಳಿ ಯಾವಾಗಲೂ ಹೇಳ್ತಾ ಇರ್ತಾರೆ. ನೀನು ಏನಾದರೂ ತೊಗೊಂಡಿದ್ದೀಯಾ ಅಂದರೆ ಅದಕ್ಕೆ ಅಷ್ಟೊಂದು ಕೇರ್ ಮಾಡ್ತೀಯ, ಅದನ್ನು ನಿನ್ನನ್ನು ನೀನು ಕೇರ್ ಮಾಡ್ಕೊಳ್ತೀಯಲ್ಲ ಗೊತ್ತಿಲ್ಲ, ಮನೆಯಲ್ಲಿರೋ ವಸ್ತುಗಳು ಪ್ರತಿಯೊಂದು ಅಷ್ಟೊಂದು ನೀಟಾಗಿರುತ್ತೆ ಅಂತ ಹೇಳಿ. ಎಷ್ಟೋ ಜನ ಮನೆಗೆ ಬಂದವರು ಫಸ್ಟ್ ಮನೆ ನೋಡ್ಬಿಟ್ಟೆ ಹೇಳ್ತಾ ಇರ್ತಾರೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ ಹೇಳಿ. ಮೊನ್ನೆ ಕಿಚನಲ್ಲಿ ಒಂದು 2 ಮಳೆ ಬೇಕಾಗಿತ್ತು ನನಗೆ, ಒಂದು 2-3 ಹೊರಗಡೆ ಎಲ್ಲ ಪಾಟ್ ಹ್ಯಾಂಗ್ ಮಾಡೋಕ್ಕೆ ಅದಕ್ಕೆ. ಸೊ ಕರೆಸಿದ್ದೆ ನಾನು ಒಬ್ಬರು ಗೊತ್ತಿರೋರನ್ನ. ಅವರು ಮನೆ ನೋಡಿದ ತಕ್ಷಣ ಅದನ್ನೇ ಹೇಳಿದ್ದು, ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಾ, ಪ್ರತಿಯೊಂದು ಎಷ್ಟೊಂದು ಅಚ್ಚುಕಟ್ಟಾಗಿದೆ, ನೀಟಾಗಿದೆ. ಬೇರೆದವ್ರು ಹಿಂಗೆ ಹೇಳಿದಾಗ ಆಗುವಂಥ ಖುಷಿನೇ ಬೇರೆ ಅಂತ ಹೇಳ್ಬೋದು. ಇನ್ನು ಕಿಚನ್ ಕೆಲಸ ಕೂಡ ಕಂಪ್ಲೀಟ್ ಆಯಿತು. ಫೈನಲ್ ಆಗಿ ನನ್ನ ಕಿಚನ್ ಈ ಥರ ಕಾಣ್ತಿದೆ. ಇನ್ನು ಬೇರೆ ಬೇರೆ ಕೆಲಸಗಳೆಲ್ಲ ಇರುತ್ತಲ್ಲ, ಅದನ್ನು ಮಾಡ್ಕೊಳ್ತೀನಿ. ಬ್ಯಾಕ್ ಟು ಬ್ಯಾಕ್ ಮಾಡ್ಕೊಂಬಿಟ್ರೆ ನಮಗೆ ಈಸಿ ಆಗುತ್ತೆ. ಕೆಲವೊಂದು ಸರಿ ಮೂಡ್ ಚೆನ್ನಾಗಿತ್ತು ಹಿಂದೆ ಹಿಂದೆನೇ ಮಾಡ್ಕೊಂಬಿಡ್ತೀನಿ, ಇಲ್ಲ ಅಂದರೆ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಇದೇ ಇರುತ್ತೆ ನನ್ನ ರುಟೀನಲ್ಲಿ, ಏನೂ ಬದಲಾವಣೆಗಳಿಲ್ಲ. ನಾನು ರೈಸಲ್ಲಿ ಡಿಫ್ರೆಂಟ್ ಏನಾದರೂ ಮಾಡ್ಕೊಳ್ತೀನಿ ಅಥವಾ ಆ ಥರ ವಿಡಿಯೋ ಮಾಡೋಣ ಅದು ಇಲ್ಲ. ನಾ ಎಲ್ಲಾದರೂ ಹೊರಗಡೆ ಹೋಗ್ತೀವಾ ಆ ಥರ ಮಾಡ್ಕೊಳ್ಳೋಣ ಅಂದ್ರೆ ಅದು ಇಲ್ಲ, ತುಂಬಾ ಕಡಿಮೆ. ಮನೇಲಿ ಇದೇ ಥರ ರೊಟೀನ್ ಇರುತ್ತೆ. ಸೊ ಹಾಗಾಗಿ ರೆಗ್ಯುಲರಾಗಿ ಇದನ್ನೇ ಮಾಡಿದರೆ ಯಾರು ತಾನೇ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟೆ ನಾನೇ ವಿಡಿಯೋಗಳನ್ನು ಮಾಡದೇ ಇರೋದು. ಹಸ್ಬೆಂಡ್ ಹೇಳ್ತಾನೆ ಇರ್ತಾರೆ, ಏನು ಇಷ್ಟು ಲಾಂಗ್ ಆಯಿತು ವಿಡಿಯೋನೇ ಹಾಕ್ತಾ ಇಲ್ಲ ನೀನು, ಮಾಡ್ತಾ ಇಲ್ಲ ಅಂತ ಹೇಳಿ. ಈಗ ಯಾರಿಗೂ ಇಷ್ಟ ಆಗಲ್ಲ ಈ ಥರ ಪದೇ ಪದೇ ಅದನ್ನೇ ಮಾಡ್ತಾಯಿದ್ರೆ. ಯಾಕಂದರೆ ಹೆಲ್ತ್ ಕಾನ್ಷಿಯಸ್ ಇರೋರಿಗೆ ಓಕೆ, ಇದು ಒಳ್ಳೆಯದು ಅಂತ ಗೊತ್ತಾಗ್ಬೋದೇನೋ. ಶಾಪಿಂಗ್ ಟೈಮು ತುಂಬ ದಿನ ಆಯಿತು. ದಿನಾಲೂ ಹೇಳ್ತಾನೆ ಇರ್ತೀನಿ, ಇಯರ್ ಎಂಡ್ ಆಗಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಬಟ್ಟೆ ತರೋಣ, ಇವಾಗ ತುಂಬ ಕಡಿಮೆ ಆಗಿರುತ್ತೆ, ಹಾಗೆ ಬೇರೆ ಏನಾದರೂ ನೋಡೋಣ ಅಂತ ಹೇಳಿ ನಾಳೆ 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 ಅಂತ ಹೇಳ್ಬಿಟ್ಟು ವಾರ ಆಯಿತು ಕರ್ಕೊಂಡು ಹೋಗ್ತಾನೆ ಇಲ್ಲ. ಫೈನಲ್ ಆಗಿ ಇವತ್ತು ಲವಂಗ ಬೇರೆ ಬೇಕಾಗಿತ್ತು, ಖಾಲಿಯಾಗೋಗಿತ್ತು, ಹಾಗಾಗಿ ಬಂದಿದ್ದೀವಿ. ಸೋಚಿಗೆ ಬಂದಿದ್ದೀನಿ. ರೆಡ್ ಡಾಟ್ ಸೇಲ್ ನಡೀತಿದೆ ಅಲ್ಲಿ. ಲಾಸ್ಟ್ ಟೈಮ್ ತುಂಬ ಚೆನ್ನಾಗೇ ಸಿಕ್ಕಿತ್ತು ನನಗಿಲ್ಲಿ ಡ್ರೆಸ್ಸಸ್ ಎಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ ಇಲ್ಲಿ ಬಟ್ಟೆದು ಅಂತ ಹೇಳಿ. ಬಟ್ ಈ ಸರಿ ಯಾವುದು ಅಷ್ಟೊಂದು ಇಷ್ಟ ಆಗಲೇ ಇಲ್ಲ. ಇವಾಗ ಕೂಡ ಸೇಮ್ 50% ಹಾಗೆ 25% ಅಂತಲೇ ಸೇಲ್ ಇಟ್ಟಿದ್ದಾರೆ. ಖಂಡಿತ ಈ 4000 ಇರೋದು 2000, 3000 ಇರೋದು 1500 ಆ ಥರ ಇವಾಗ ಸೇಲು. ಬಟ್ ಏನೋ ಗೊತ್ತಿಲ್ಲ, ಆ ಬಟ್ಟೆ ಯಾವುದು ನನಗೆ ಆ ಸೆಟ್ಟಲ್ಲಿ ಇಷ್ಟನೇ ಆಗಲಿಲ್ಲ. ಇನ್ನು ಹಾಗೆ ಯಾಕೆ ಹೋಗೋದು ಅಂತ ಹೇಳ್ಬಿಟ್ಟು ಸೀರೆಗಳನ್ನು ನೋಡ್ತಿದ್ದೀನಿ. ಸೀರೆ ರೆಗ್ಯುಲರ್ ವೇರ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಕಲರ್ ಕಾಂಬಿನೇಷನ್ನು ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಗಿಫ್ಟ್ ಮಾಡೋದಕ್ಕೆ ಅಥವಾ ನಾವೇ ಮನೆಯಲ್ಲಿ ರೆಗ್ಯುಲರ್ ವೇರ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುವಂಥ ಬಟ್ಟೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನಿಲ್ಲಿ ನೋಡ್ತಾ ಇದ್ದೀನಿ. ಯಾರಾದರೂ ಬಂದರೆ ಕೊಡೋದಕ್ಕೂ ಇರುತ್ತೆ, ಯಾಕಂದರೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಈ 1500 2000 ಆ ಥರ ಇತ್ತು ಅಂದರೆ ಅದು 1000 ರುಪೀಸಿಗೆ ಬಂದಿರುತ್ತೆ. ಇಂಥ ಟೈಮಲ್ಲಿ ಒಂದು ಸ್ವಲ್ಪ ತೊಗೊಂಡಿಟ್ಬಿಟ್ರೆ ಮನೆಗೆ ಯಾರಾದರೂ ಬಂದರೂ ಕೊಡೋಕ್ಕಿರುತ್ತೆ ಅಥವಾ ನಮ್ಗೆ ಹಾಕ್ಕೊಳ್ಳೋಕೆ ಕೂಡ ಇರುತ್ತೆ ಅಂತ ಹೇಳಿ. ನಾನು ಹೊರಗಡೆ ಶಾಪಿಂಗ್ ಬಂದಿದ್ದೀನಿ ಅಂದರೆ ಆಲ್ಮೋಸ್ಟ್ ಹಸ್ಬೆಂಡ್ ಚಾಯ್ಸೇ ಇರುತ್ತೆ, ಅದೇನೋ ಗೊತ್ತಿಲ್ಲ. ಸೀರೆಗಳಾಯಿತು, ನಾನು ಹಾಕೊಳ್ಳೋ ಡ್ರೆಸ್ ಆಯಿತು, ಅವರೇ ತುಂಬ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ತಾರೆ. ಅವ್ರ ಸೆಲೆಕ್ಷನ್ ಆಲ್ವೇಸ್ ಗುಡ್ ಇರುತ್ತೆ. ಅಲ್ಲಿ ಮುಗಿಸ್ಕೊಂಡು ಡ್ರೈ ಫ್ರೂಟ್ಸ್ ಶಾಪಿಗೆ ಬಂದಿದ್ದೀನಿ. ಇಲ್ಲಿ ಲವಂಗ ತೊಗೊಂಡು ಹಾಗೆ ಬೇರೆ ಬೇರೆ ಒಂದಿಷ್ಟು ತೊಗೊಂಡ್ಬಿಟ್ಟು ಕೊನೆಯಲ್ಲಿ ಒಂದು ಹುಣಸೆ ಹಣ್ಣು ತೊಗೊಂಡೆ. ನಾವು ಚಿಕ್ಕವ್ರು ಇರಬೇಕಾದ್ರೆ ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ಹಾಕಿ ಚೆನ್ನಾಗಿ ಕುಟ್ಟಿ ಒಂದು ಈ ಜೋಳದ ದೊಂಟು ಬರೋದು, ಆ ಗಣಿಕೆ ಅಂತ ಬರೋದು, ಅದಕ್ಕೆ ಸುಚ್ಬಿಟ್ಟು ತಿಂತಾಯಿದ್ವಿ. ಇದನ್ನು ಆ್ಯಕ್ಚುಲಿ ಚೋರ್ ಮಾಡಿದ್ದು ನಾನು, ಅವ್ರನ್ನ ಕೇಳಿನೇ ನಾನು ತೊಗೊಂಡೆ. ಇದು ವಿತೌಟ್ ಬಿಲ್ ತೊಗೊತೀನಿ ಇದನ್ನು ಅಂತ ಹೇಳಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟರು. ಹಾಗೆ ಔಷಧಿ ಬೇಕಾಗಿತ್ತು ಗಿಡಗಳಿಗೆ, ಹಂಗಾಗಿ ಕೃಷ್ಣನ ಶಾಪ್ ಅಂತ ಹೇಳಿ ನಾನು ಇಲ್ಲೇ ಜಾಸ್ತಿ ತೊಗೊಳ್ಳೋದು ಪಾಟ್ನೆಲ್ಲ. ಇಲ್ಲಿ ಬಂದಿದ್ದೀನಿ. ಗಿಡಗಳನ್ನು ನೋಡ್ಬಿಟ್ರೆ ಎಲ್ಲನೂ ತೊಗೊಂಡೋಗಿ ಮನೇಲಿ ಇಟ್ಕೋಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇಂಡೋರ್ ಪ್ಲ್ಯಾಂಟ್ ತುಂಬಾ ಚೆನ್ನಾಗಿದ್ದು, ಹಾಗಾಗಿ ನಾನು ಒಂದೆರಡು ತೊಗೊಳ್ಳೋಣ ಅಂತ ಹೇಳಿ. ಈ ಕ್ಲೈಮೇಟ್ ಕೋಲ್ಡ್ ಇರೋದ್ರಿಂದ ಮನೆಯಲ್ಲಿ ಕೆಲವೊಂದು ಗಿಡಗಳಿಗೆಲ್ಲ ಒಂಥರ ಬೂಜು ರೋಗದ ಥರ ಬಂದಿದೆ, ಬೆಳ್ಳಗೆ ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಕಾಣ್ತಿದೆ. ಇದಕ್ಕೂ ಮುಂಚೆ ಒಂದ್ಸರಿ ಇಲ್ಲೇ ಬಂದು ತೊಗೊಂಡೋಗಿ ಸ್ಪ್ರೇ ಮಾಡಿದ್ದೆ, ಹೋಗಿತ್ತು. ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ತೊಗೊಂಡು ಹೋಗ್ಬೇಕಾದ್ರೆ ಈ ಥರ ಗಿಡಗಳಿಗೆ ಏನಾದರೂ ಹುಳುಗಳು ಬಂದರೆ ಬಂದು ಅದನ್ನು ಎಣ್ಣೆ ತೊಗೊಂಡೋಗಿ ಸ್ಪ್ರೇ ಮಾಡಿರಿ, ಇಲ್ಲಾಂದರೆ ಒಂದು ಗಿಡದಿಂದ ಮತ್ತೆ ಮತ್ತೆ ಗಿಡಗಳಿಗೆ ಹಾಕ್ತಾನೆ ಇರುತ್ತೆ ಅಂತ ಹೇಳಿ. ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ಇಂಡೋರ್ ಪ್ಲ್ಯಾಂಟ್ಸೇ. ನಾನು ಕೂಡ ಒಂದೆರಡು ತೊಗೊಂಡು ಬಂದೆ. ಹಾಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಗಿಡಗಳ ಶಾಪಿಗೆ ಹೋದರೆ. ಇದು ಒಂದು ಚಿಕ್ಕ ಪಾಟಲ್ಲಿನೇ ಗ್ರೋತ್ ಆಗುತ್ತೆ, ಅದನ್ನೇನೋ ಬೇರೆ ಪಾಟಿಗೆ ಹಾಕೋದು ಬೇಕಾಗಿಲ್ಲ ಅಂತಲೇ ಹೇಳಿದರು ಅವರು. ಇನ್ನು ಸೋಚಿಂದ ತೊಗೊಂಡು ಬಂದಿರುವಂಥ ಸೀರೆಗಳು, ಇದು ನಂಗೆ ತುಂಬ ಇಷ್ಟ ಆಯಿತು, ಹಸ್ಬೆಂಡ್ಗೂ ತುಂಬ ಇಷ್ಟ ಆಯಿತು. ಬಟ್ಟೆ ಅಂತೂ ಎಷ್ಟೊಂದು ಸಾಫ್ಟ್ ಇದೆ, ಮೈಮೇಲೆ ಬಟ್ಟೆ ಇದೇನೋ ಇಲ್ಲೋ ಅನ್ನೋ ಫೀಲ್ ಆಗುತ್ತೆ. ಏನೋ ಗೊತ್ತಿಲ್ಲ ನನಗೆ, ಸಿಂಪಲ್ಲಾಗಿ ಈ ಥರ ಕಲರ್ ಸ್ವಲ್ಪ ಡಾರ್ಕ್ ಗ್ರೇ ಬ್ಲೂ ಇದು ಜಾಸ್ತಿನೇ ಇಷ್ಟ ಆಗುತ್ತೆ. ಇದು ಒಂದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೆ.
ಇದು ಕೂಡ ಹಸ್ಬೆಂಡ್ಗೆ ಇಷ್ಟ ಆಯಿತು, ಬ್ಲೂ ಚೆನ್ನಾಗಿದೆ ತಗೋ ಅಂತ ಹೇಳಿದರು. ಇನ್ನು ಕೊನೆಯದಾಗಿ ನಂಗೆ ಇಷ್ಟ ಆಯ್ತಿದು, ಹಂಗಾಗಿ ಇದನ್ನು ತಗೊಂಡೆ. ಸೊ ನಾಲ್ಕು ಕೂಡ ತುಂಬಾ ಚೆನ್ನಾಗಿದೆ. ಸೊ ಸೋಚಲ್ಲಿ ಪರ್ಚೇಸ್ ಮಾಡಿರುವಂಥ ಸೀರೆಗಳು. ಮಕ್ಕಳು ಶಾಪಿಂಗ್ ಮಾಡೋದು ಮ್ಯಾಕ್ಸು ಅಥವಾ ರಿಲಯನ್ಸು. ತುಂಬ ಒಳ್ಳೆ ಬಟ್ಟೆ ಸಿಗುತ್ತೆ ಮಕ್ಕಳಿಗೆ, ಟೀ ಶರ್ಟ್ಸ್ ಎಲ್ಲ ಒಳ್ಳೆ ಕ್ವಾಲಿಟಿದಿರುತ್ತೆ ಅಂತ ಹೇಳಿ. ಮುಂಚೆ ಸ್ವಲ್ಪ ಅವಾಗವಾಗ ಮಾಡ್ತಾಯಿದ್ವಿ, ಇವಾಗಂತೂ ಸ್ಕೂಲ್ ಇರುತ್ತೆ ರೆಗ್ಯುಲರಾಗಿ ಬಟ್ಟೆ ಹಾಕ್ಕೊಳ್ಳೋದಿಲ್ಲ, ಎಷ್ಟೋ ಬಟ್ಟೆಗಳು ಹಾಕ್ಕೊಳ್ಳೋದೇ ಮೇಲಾಗಿ ಹೋಗ್ಬಿಟ್ಟಿರುತ್ತೆ. ಹಂಗಾಗಿ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ನಾನು ತೊಗೊಳ್ತಿದ್ದೀನಿ. ವೈಶುಗೆ ಮಾತ್ರ ಶಾರ್ಟ್ಸ್ ಬೇಕಾಗಿತ್ತು, ಹಾಗಾಗಿ ಅವಳಿಗೆ ಶಾರ್ಟ್ಸು, ಹಾಗೆ ವೈಭವ್ಗೆ ಕ್ಲೈಮೇಟ್ ಎಲ್ಲ ತುಂಬ ಕೋಲ್ಡ್ ಇದೆ, ಫುಲ್ ಸ್ಲೀವ್ಸು ಟೀ ಶರ್ಟ್ ತುಂಬ ಚೆನ್ನಾಗಿತ್ತು. ಇದು ಕೂಡ ಆಫರಲ್ಲಿ ನಡೀತಾ ಇತ್ತು ಅಂತ ಹೇಳ್ಬಿಟ್ಟು ಕೆಲವೊಂದು ಟೀ ಶರ್ಟ್ಗಳನ್ನು ತೊಗೊಂಡು ಬಂದಿದ್ದು. ಇಬ್ಬರಿಗೆ ನಾನು ಯಾವಾಗೇ ಬಟ್ಟೆ ತೊಗೊಂಡ್ರೆ ಮ್ಯಾಕ್ಸ್ ಅಥವಾ ರಿಲಯನ್ಸ್, ರಿಲಯನ್ಸ್ಗಿಂತ ಜಾಸ್ತಿ ಮ್ಯಾಕ್ಸಲ್ಲೇ ತೊಗೊಳ್ತೀನಿ. ಅಲ್ಲೇನೋ ಬಟ್ಟೆ ಆಪ್ಷನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ. ಸೊ ಅವ್ರಿಗೆ ತೊಗೊಂಡಿರೋವಂಥದ್ದು ಇಬ್ಬರಿಗೂ ಸೇಮ್ ಮೂರು ಮೂರು ಟೀ ಶರ್ಟ್ಸು, ಹಾಗೆ ವೈಶುಗೆ ಮಾತ್ರ ಒಂದು ಎರಡೇನೋ ಶಾರ್ಟ್ಸ್ನ ತೊಗೊಂಡಿದ್ದು.
ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯೇ ಮಾಮೃತ. ಜಯ ಹನುಮಾನ್ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿರುಲೋಕ ಉಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತ ನಾಮ ಮಹಾವೀರ ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ ಕಂಚನ ವರ್ಣ ವಿನಾರ ಸುವೇಶ ಕಾನಲ ಕುಂಡಲ ಕುಂಚಿತ ಕೇಸ ಹಾತು ವಜ್ರ ಆತುಜ ವಿರಾಜೆ ಕಾಂದೆ ಮುಂಜ ಜನೆ ಹೋ ಸಾಜೆ ಶಂಕರ ಸುವರ್ಣ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ್ ವಿದ್ಯಾವಾನ್ ಗುಣೀಯತಿ ಚಾತುರ ರಾಮ ಕಾಜ ಕರಿವೆ ಕೋ ಆತುರ ಪ್ರಭು ಚರಿತ್ರ ಸುನಿವೆ ಕೋ ರಸಿಯಾ ರಾಮ ಲಖನ ಸೀತಾ ಬನಕಸಿಯ ರಾಮ ಲಕ್ಷ್ಮಣ ಜಾನಕಿ ಜಯ ಬೋಲೋ ಹನುಮಾನ್ ಕಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಓಂ ಶಾಂತಿ ಶಾಂತಿ ಶಾಂತಿ.
ಮಾಡ್ಬೇಡಮ್ಮ ಅಂತ ಕೆಲ್ಸದ ಗಲೀಜಾತೈತ್ಮಾ. ಅದು ತೊಳೆದೆಲ್ಲ ಆಲ್ರೆಡಿ ನೋಡೋದು
ಮಮ್ಮಿ, ನಮ್ಗೆ ಇವತ್ತು ಹೋಮ್ವರ್ಕ್ ಕೊಟ್ಟಾರ ಇಂಥದ್ದು, ನಮ್ಗೆ ನಾಳೆ ಹಿಂಗೈತೆ.
ಹಾಳಾಗೋಗೈತಿಲ್ಲ ಅದು.
ಇವಾಗ ಏನೇನೈತಿ ಇವತ್ತು ಬರ್ಸ್ಬಿಡ್ ಬಾ ಮಮ್ಮಿ.
ಮತ್ತೆ ಅದು ತಗೊಂಡು ಹಾಕೊಳ್ಳಿ.
ಈಗ ಸ್ಕೇಲ್ ಇರ್ತೈತಲ್ಲ ಒಳಗಡೆ.
ಅವಾಗ ಸ್ಕೇಲ್ ಇದ್ದಿಲ್ಲಲ್ಲ, ID card ತಗೊಂಡು ಹಾಕಂತಿದ್ದೆ.
ಓಕೆ ಬೇಡಮ್ಮ, ನೆಕ್ಸ್ಟ್ ನೆಕ್ಸ್ಟ್ ಮಾತ್ರ ಹಾಕೆ ಬೇಡ.
ಆಯ್ತಾಗ ಅದು ದೊಡ್ಡ ವಿಚಾರ ಅಲ್ಲ.
ಓಕೆ, ಸ್ಕೇಲ್ನ ನೀಟಾಗಿ ಇಟ್ಕ ಪೌಚಾಗೆ.
ನೀಟಾಗಿ ಸ್ಕೇಲು, ಪೆನ್ಸಿಲ್ಲು, ರಬ್ಬರು.
ಹೇಳ್ತೀನಿ ತಡಿ.
ಹ್ಞೂ
ನಮಸ್ಕಾರ, ನನ್ನ ಹೆಸರು ವೈಭವ್ ಉಡ್ಕಿಯಾರ್. ನಾನು ಫಸ್ಟ್ ಗ್ರೇಡ್ ಮಾತಾಡ್ತೀನಿ.
ಹ್ಞೂ
ನಾನು ಒಂದು ಚಿಕ್ಕ ಕತೆ ಹೇಳ್ತೀನಿ.
ಹ್ಞೂ
ಇರುವೆ ಮತ್ತು ಪಾರಿವಾಳ. ಒಂದು ದಿನ ಇರುವೆ ನೀರಿನಲ್ಲಿ ಬಿತ್ತು. ಮರದ ಮೇಲೆ ಕುಂತಿದ್ದ ಪಾರಿವಾಳ ಇದನ್ನು ನೋಡಿತು. ಪಾರಿವಾಳ ಒಂದು ಎಲೆನ ಕಿತ್ತಿ ಹತ್ತಿರವಾಗಿ ಹಾಕಿತು. ಇರುವೆ ದಡವನ್ನು ಸೇರಿತು. ಒಂದು ದಿನ ಒಬ್ಬ ಬೇಟೆಗಾರ ಬಂದನು. ಬೇಟೆಗಾರ ಪಾರಿವಾಳಕ್ಕೆ ಗುರಿ ಇಟ್ಟನು. ಇದನ್ನು ನೋಡಿದ ಇರುವೆ ಬೇಟೆಗಾರನ ಕಾಲನ್ನು ಕಚ್ಚಿತು. ಬೇಟೆಗಾರನ ಗುರಿ ಹೋಗಿ ನೀರಿನಲ್ಲಿ ಬಿತ್ತು. ಪಾರಿವಾಳ ಹಾರಿ ಹೋಯಿತು. ಹೀಗೆ ಹೀಗೆ ಪ್ರಾಣ ಕಾಪಾಡಿಸಿದ ಪಾರಿವಾಳ ಮತ್ತು ಇರುವೆ. ಹೀಗೆ ಎಲ್ಲರೂ ಮಾಡಬೇಕು. Thank you. ಶುಭರಾತ್ರಿ. ಸಹಾಯ ಸಹಾಯ ಮಾಡ್ಯಾರ.
ಹಾಂ, ಇನ್ನೊಂದು ಅದೇನದು?
ಯಾರು?
ದ್ರಾಕ್ಷಿ ಮತ್ತು
ಮತ್ತು ದ್ರಾಕ್ಷಿ.
ದ್ರಾಕ್ಷಿ ಮತ್ತು
ನರಿ ಮತ್ತು ದ್ರಾಕ್ಷಿ.
<laughs> ಮತ್ರು ಅಲ್ಲೋ ಮತ್ತು. ಹ್ಞೂ,
ನರಿ ಮತ್ತು ದ್ರಾಕ್ಷಿ. ಒಂದು ದಿನ ನರಿ, ತಡಿ, ಕ್ಯಾನ್ಸಲ್ ಮಾಡೋಣ.
ಓಕೆ.
ಒಂದು ದಿನ ನರಿ ಕಾಡಿನ ಹತ್ತಿರ ಹೋಗುತ್ತಿತ್ತು. ನರಿಗೆ ದ್ರಾಕ್ಷಿ ತೋಟವನ್ನು ನೋಡಿತು. ಬಿಕ್ಕು ಬಿಕ್ಕು.
ಏನಾಕತ್ತದ? ಮೆಲ್ಲಕ್ ಮೆಲ್ಲಕ. ಅಯ್ಯಪ್ಪ. ಹ್ಞೂ
ಒಂದು ದಿನ ನರಿ ಕಾಡಿನ ಹತ್ತಿರ ಹೋಗುತ್ತಿತ್ತು. ನರಿಗೆ ದ್ರಾಕ್ಷಿ ತೋಟವನ್ನು ನೋಡಿತು.
ನರಿಗೆ ತಿನ್ನಬೇಕೆಂಬ ಆಸೆ ಆಯಿತು. ಆದರೆ ನರಿಗೆ ಅವಸರನೇ ಇಲ್ಲ. ನರಿ ಮೇಲಕ್ಕೆ ಜಿಗಿದು ಹಣ್ಣುಗಳನ್ನು ಕೀಳಲು ಪ್ರಯತ್ನಿಸಿತು. ಆದರೆ ನರಿಗೆ ಸಿಗಲೇ ಇಲ್ಲ. ನರಿ ಸುಸ್ತಾಗಿ ಕೆಳಗೆ ಬಿದ್ದು ನರಿ ಹೇಳಿತು, ಥೂ ಥೂ, ಈ ದ್ರಾಕ್ಷಿ ಬಹಳ ಹುಳಿ ಎನ್ನುತ್ತಾ ಹೊರಟು ಹೋಯಿತು.
ಮುಗೀತಾ?
ಮುಗೀತು. SWATER sweater.
ವೈಭವ್ನ ಹೋಮ್ವರ್ಕ್ ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಇಲ್ಲಿ ವೈಶು ಕೂಡ ಬಂದು ಯಾಕೋ ಕಾಲು ನೋವು ಅಂತ ಹೇಳ್ತಾ ಇದ್ಲು. ಈ ಮೇಲಾಗತ್ತೆ, ಬ್ಯಾಗೆಲ್ಲ ಹೆವಿ ಇರುತ್ತೆ, ಅದನ್ನ ಹೊತ್ಕೊಂಡು ಮೇಲೆ ಬರೋಷ್ಟೊತ್ತಿಗೆ ಕಾಲೆಲ್ಲ ನೋವಾಗೋಗಿರುತ್ತೆ. ವೈಭವ್ ಇಲ್ಲಿ ಸೀಮ್ಲಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾನೆ. ಇವನ್ನೆಲ್ಲ ಹಾಕ್ಕೊಂಡು ಎಲ್ಲಿ ಹೋಗೋದು?
ಎಲ್ಲ ಕುಲ್ಫಿಗೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋದು.
ಎಲ್ಲಿಗೆ?
ಎಲ್ಲ ನಮ್ಮ ಇದು ಸೀಮ್ಲಾ.
ಸೀಮ್ಲಾ.
ಇವಾಗ ಏನ್ ಮಾಡ್ಬೇಕು, ಮೂರ್ ರೇಸ್ ಮುಗಿತಾವ. ಆ ಮೂರ್ ರೇಸ್ನಾಗ ಇಲ್ಲ ಉಳಿತಾವಲ್ಲ, ಅವ್ನ್ ತಗೊಂಡು ಹಿಂಗ್ ಮೈ ಮೇಲೆ ಹಾಕೊಂಡು, ತಗೊಂಡು ಹಿಂಗ್ ಮೈ ಮೇಲೆ ಹಾಕೊಂಡು.
ವೈಭವ, ನೀ ಎದ್ರ ಗಾಡಿಯಪ್ಪ? ಸ್ಪೋರ್ಟ್ ಅಂಗಣ, ಸ್ಪೋರ್ಟ್ ಅಂಗಣ ಎದ್ರ ಗಾಡಿ ನೀನು?
ಅದು ಹಿಂಗ ಹಿಂಗ ಮಾಡ್ತಾರೆ, ಹಿಂಗ ಹಿಂಗ
ಏ, ಹೆಣ್ಮಕ್ಳು ಆಡ ಅಂತದಲ್ಲೇ ರನ್ನಿಂಗು ಗಿನ್ನಿಂಗ್ ಓಡ್ಬೇಕು.
ಹಿಂಗ ಹಿಂಗ ಆಡ್ತಾರಲ್ಲ, ಅದನ್ನೇ ತಳಗ ಹಾಕೊಂಡು ಹಿಂಗ ಹಿಂಗ ಓಡ್ಬೇಕು, ಮತ್ತೆ ಹಿಂಗ ಹಾಕೊಂಡು ಮತ್ತೆ ಹಿಂಗ ಓಡ್ಬೇಕು, ಹಿಂಗ ಹಾಕೊಂಡು ಹಿಂಗ ಹೋಗ್ಬೇಕು ಅದು.
ಆಯ್ತಪ್ಪ, ರನ್ನಿಂಗ್ ಓಡಿಸ್ಬೇಕು, ರನ್ನಿಂಗು ಸ್ಪ್ರಿಂಟ್ 100.
ಮತ್ತೆ ಓಡಲ್ಲ, 100 ಮೀಟರ್ ರನ್ನಿಂಗ್ ಓಡ್ತಾರ.
ಬೆಳಿಗ್ಗೆ ಕಾಳು ಮಾಡಿದ್ದೆ ಅಲ್ಲ, ಅದರದ್ದೇ ಕಟ್ಟಿದೆ, ಅದನ್ನು ನಾನಿವಾಗ ಊಟಕ್ಕೆ ಸಾರು ಮಾಡ್ಕೊಳ್ತಿದ್ದೀನಿ. ಈ ಕಟ್ಟು ಸಾರು ತುಂಬಾ ಚೆನ್ನಾಗಿರುತ್ತೆ. ಜೋಳದ ನುಚ್ಚಿನ ಅನ್ನಕ್ಕೆ, ಅಕ್ಕಿ ಅನ್ನಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್. ಇನ್ನು ಚಳಿಗಾಲಕ್ಕಂತೂ ಬಾಯಿ ತುಂಬ ಉಪ್ಪು ಖಾರ ಹುಳಿ ಹತ್ತುತ್ತೆ, ಕೆಮ್ಮು ನೆಗಡಿ ಆದಾಗ ತುಂಬಾ ರುಚಿ ಕೊಡ್ತಾ ಇರುತ್ತೆ. ಕಾಳು ವಿಸಿಲ್ ಮಾಡಬೇಕಾದ್ರೇ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಸ್ಬಿಟ್ಟು ನಾವು ವಿಸಿಲ್ ತೊಗೊಂಡ್ರೆ ಅದ್ರ ಕಟ್ಟು ಬರುತ್ತೆ. ಖಂಡಿತ ಹೆಸ್ರು ಕಾಳಾಯಿತು, ಹುರುಳಿಕಾಳು, ಈ ಅಲಸಂದಿ ಕಾಳು ಮಾಡಿದಾಗ ಕಟ್ಟನ್ನು ತೆಗೆದ್ಬಿಟ್ಟು ಸಾರು ಮಾಡ್ಕೊಂಡು ಊಟ ಮಾಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ನನ್ನ ಸರಳ ಮತ್ತು ಸಿಂಪಲ್ ರೊಟೀನ್ ಅಂತಲೇ ಹೇಳ್ಬೋದು. ಮಕ್ಕಳ ಜೊತೆ ಈ ಟೈಮ್ ಕಳಿತೀನಿ, ಮನೆ ಕೆಲಸ, ಇದೇ ಅಡುಗೆ, ಇದೇ ಊಟ, ನನ್ನ ರೊಟೀನ್ ಹಿಂಗೆ ಇರುತ್ತೆ. ಸೊ ಇವತ್ತಿನ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವರ್ಷದ ಕೊನೆ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಖಂಡಿತ ನೆಕ್ಸ್ಟು ಬೇರೆ ಬೇರೆ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.